ಖಂಡಿತ ಆ ಹುಡುಗನೋ ಹುಡುಗಿನೋ ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿ ಆಗುತ್ತೆ. ಪದೇ ಪದೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ತಾರೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ಸ್ಪೆಷಲ್ ಟೆಕ್ನಿಕ್ ಯಾವುದು ಯಾವುದು ನಿಮಗೆ ಗೊತ್ತಿರ್ಬೋದು, ತಮ್ಮನೇನಲ್ಲಿ ನೋಡಿರ್ತೀರಾ. ಏನು ಅಂತಂದರೆ, ನೀವು ಇಷ್ಟಪಡುವಂಥ ಹುಡುಗನ ಹುಡುಗಿಯ ಕನಸಿನಲ್ಲಿ ನೀವು ಹೋಗ್ಬೋದು. ಹೇಗೆ ಅಂತಂದರೆ, ನೀವು ಈಗ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇಲ್ಲದೆ ಇರ್ಬೋದು, ಇದ್ದರೂ ಹೇಳ್ಕೊಳ್ದೇ ಇರ್ಬೋದು. ಸ್ನೇಹಿತರೆ, ನೀವು ಅವರ ಕನಸಿನಲ್ಲಿ ಹೋಗಿ ನಿಮ್ಮ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡೋದ್ರಿಂದ ಖಂಡಿತ ಅವರಿಗೆ ನಿಮ್ಮ ಮೇಲೆ ಇರುವಂಥ ರೀತಿ ಫೀಲಿಂಗ್ಸು ಚೇಂಜ್ ಆಗುತ್ತೆ, ಭಾವನೆ ಚೇಂಜ್ ಆಗುತ್ತೆ, ಸರಿನಾ? ಅವರಿಗೆ ನಿಮ್ಮ ಮೇಲೆ ಆಕರ್ಷಣೆ ಆಗುತ್ತೆ, ಅವ್ರ ಜೊತೆ ಮಾತಾಡಬೇಕು, ಅವ್ರನ್ನ ಪ್ರೀತಿಸಬೇಕು, ಅವ್ರನ್ನ ನೋಡಬೇಕು, ಈ ರೀತಿ ಒಂದು ಡಿಫ್ರೆಂಟ್ ಫೀಲಿಂಗ್ ಅಂತೂ ಅವ್ರಿಗೆ ಬಂದೇ ಬರುತ್ತೆ. ಸುಮ್ಮ ಸುಮ್ಮನೆ ಯಾರ್ಯಾರೋ ನಮ್ಮ ಕನಸಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಾವು ಯಾರನ್ನ ಇಷ್ಟಪಡ್ತೀವಿ ಅವ್ರ ಕನಸಲ್ಲಿ ನಾವು ಹೋಗಬೇಕು ಅಂದರೆ ನೀವು ಈ ಸಣ್ಣ ಟೆಕ್ನಿಕ್ಕನ್ನು ಫಾಲೋ ಮಾಡಬೇಕು, ಸರಿನಾ? ಆದರೆ ಇದನ್ನು ನೀವು ಮಾಡೋ ಮುಂಚೆ ನೀವು ಹೇಗಿರಬೇಕು ಅಂದರೆ, ನೀವು ಮೊದಲು ಶುದ್ಧವಾಗಿರಬೇಕು, ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಂಬಿಕೆ ಇರಬೇಕು, ನೀವು ಅವರ ಮೇಲೆ ಇಡುವಂಥ ಪ್ರೀತಿ ನಿಷ್ಕಲ್ಮಶವಾಗಿರಬೇಕು, ಸರಿನಾ? ಕೆಟ್ಟ ಉದ್ದೇಶಕ್ಕೆ ನೀವು ಈ ತಂತ್ರಗಳನ್ನು ಮಾಡಬೇಡಿ, ಅಷ್ಟನ್ನೇ ನಾನು ಹೇಳೋದು, ಸರಿನಾ? ನಿಮ್ಮ ತಾಳ್ಮೆ, ನಿಮ್ಮ ಪ್ರೀತಿ, ನಿಮ್ಮ ಶ್ರದ್ಧೆ, ನಂಬಿಕೆ, ಇದರಿಂದ ನೀವು ಖಂಡಿತವಾಗ್ಲೂ ಈ ತಂತ್ರವನ್ನು ನೀವು ಸಕ್ಸಸ್ಫುಲ್ಲಾಗಿ ಮಾಡ್ಬೋದು, ಸರಿನಾ? ಇದ್ರ ಇದನ್ನು ಮಾಡೋದ್ರಿಂದ ಒಂದರಿಂದ ಎರಡು ದಿನದಲ್ಲೇ ನಿಮಗೆ ಎಲ್ಲ ಅವರಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ಏನು ಅಂತಂದರೆ, ಎರಡೇ ದಿನಕ್ಕೆ, ಎರಡು ದಿನ, ಎರಡರಿಂದ ಮೂರು ದಿನಕ್ಕೆ ನೀವು ಅವ್ರ ಕನಸಲ್ಲಿ ಹೋಗ್ತಾ ಇದ್ದೀರಾ ಅನ್ನೋದು ಗೊತ್ತಾಗುತ್ತೆ, ಸರಿನಾ? ಅವರು ನಿಮ್ಮ ಜೊತೆ ಮಾಡ್ಕೊಳ್ಳೋ ರೀತಿನೇ ಬದಲಾಗುತ್ತೆ. ಸ್ನೇಹಿತರೆ ಸ್ನೇಹಿತರೆ ನೀವು ಯಾವ ದಿನ ಮಾಡಬೇಕು? ಸ್ನೇಹಿತರೆ, ಈಗ ಹೇಳ್ಕೊಡುವಂಥ ತಂತ್ರನ ನೀವು ಹುಣ್ಣಿಮೆಯ ದಿನ, ಶುಕ್ರವಾರದ ದಿನ ಮಾಡ್ಬೋದು. ಶುರು ಮಾಡಿ, ಅವತ್ತಿಂದ ಶುರು ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ರಾತ್ರಿ ಒಂಬತ್ತುವರೆ ಮೇಲೆ ಮಾಡಬೇಕು. ಇದನ್ನು ನೀವು ಹೇಗೆ ಮಾಡಬೇಕು ಅಂದರೆ, ಮೊದಲು ಸ್ನಾನ ಮಾಡಿ ಶುದ್ಧರಾಗಿ, ಸರಿನಾ? ಬೆಳಗ್ಗೆ ಸ್ನಾನ ಮಾಡಿರ್ತೀವಿ, ಸಾಯಂಕಾಲ ಸ್ನಾನ ಮಾಡಿರ್ತೀವಿ, ಆದರೆ ನೀವು ಯಾವಾಗಲೇ ಸ್ನಾನ ಮಾಡಿದರೂ ನಿಮ್ಮ ಮನಸ್ಸು ಮೈಂಡು ಶುದ್ಧವಾಗಿರಬೇಕು. ಯಾವಾಗಲೇ ನೀವು ಈ ತಂತ್ರ ಮಾಡೋಕ್ಕಾಗೋದು. ಯಾಕೆಂದರೆ ನೀವು ಬೆಳಗ್ಗೆ ಸ್ನಾನ ಮಾಡಿರಲಿ, ಮಧ್ಯಾಹ್ನ ಸ್ನಾನ ಮಾಡಿರಲಿ, ರಾತ್ರಿ ನೀವು ಸ್ನಾನ ಮಾಡಲಿಲ್ಲ ಅಂದರೆ ಕೆಲವು ಸಲ ತಲೆನಲ್ಲಿ ಅದು ಇದು ಇರುತ್ತೆ, ಮನಸ್ಸು ಸ್ವಲ್ಪ ಕಸಿವಿಸಿಯಾಗಿರುತ್ತೆ, ಕರೆಕ್ಟಾಗಿ ಯೋಚನೆ ಮಾಡೋಕ್ಕಾಗಲ್ಲ, ಈ ರೀತಿ ಇರುತ್ತೆ. ನಾನು ಹೇ ನನ್ನ ಸಜೆಷನ್ ಏನಂದರೆ, ನೀವು ಸಂಜೆ ಮೇಲೆ ಸ್ನಾನ ಮಾಡಿದ್ರೆ ಒಳ್ಳೆಯದು, ಸರಿನಾ? ಒಂದು ಎರಡು ಚೊಂಬು ತಲೆ ಮೇಲೆ ಹುಯ್ಕೊಂಡ್ರೆ ಮುಗೀತು, ಬಂದು ನೀವು ಶುದ್ಧವಾಗಿ ನೀವು ಈ ತಂತ್ರವನ್ನು ಮಾಡ್ಬೋದು. ಸ್ನೇಹಿತರೆ, ಈ ತಂತ್ರನ ನೀವು ಹೇಗೆ ಮಾಡಬೇಕು ಅಂತಂದರೆ, ನೀವು ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ರೂಮ್ ಅಥವಾ ದೇವ್ರ ಮನೆ, ಸರಿನಾ, ಯಾವುದಾದ್ರೂ ಒಂದು ಜಾಗದಲ್ಲಿ ನೀವು ಒಂದು ತುಪ್ಪದ ದೀಪವನ್ನು ಇಟ್ಕೋಬೇಕು, ಸರಿನಾ? ತುಪ್ಪದ ದೀಪ ಇಟ್ಕೊಳ್ಳಿ. ಅವರ ಫೋಟೋ ಇದ್ದರೆ ಫೋಟೋ ತಗೊಳ್ಳಿ, ಇಲ್ಲಾಂದರೆ ಅವರ ಹೆಸರನ್ನು ಒಂದು ಪೇಪರ್ ಮೇಲೆ ಕೆಂಪು ಬಣ್ಣದಲ್ಲಿ ಬರೀರಿ.
ಬರೆದ್ಬಿಟ್ಟು ದೀಪದ ಮುಂದೆ ಇಡಬೇಕು. ಈ ದೀಪದ ಈ ಹತ್ತಿ ಬರುತ್ತಲ್ಲ, ದೀಪ ಹಚ್ಚಕ್ಕೆ ಹತ್ತಿ ಇಟ್ಟಿರ್ತಾರಲ್ಲ, ಆ ಹತ್ತಿಗೆ ಒಂದೇ ಒಂದು ಡ್ರಾಪ್ ಎಳ್ನೀರು, ಸರಿ, ನಾವು ಮನೇಲಿ ಅಡುಗೆ ಮಾಡೋಕ್ಕೆ ತಕ್ ತೆಂಗಿನಕಾಯಿ ಯೂಸ್ ಮಾಡ್ತೀವಲ್ಲ, ಆ ಎಳ್ನೀರ್ದ ಒಂದು ಡ್ರಾಪ್ ಆದರೂ ಆ ಸರಿ. ಇಲ್ಲ ಅಂತಂದರೆ ತೆಂಗಿನಕಾಯಿ ಇಲ್ಲ ಅಂದರೆ ನೀವು ಗಂಗಾಜಲ, ಇಲ್ಲ ಅಂದರೆ ತುಳಸಿ ನೀರು, ತುಳಸಿ ಇಲ್ವಾ ತುಳಸಿನ ನೀರಿಗೆ ಹಾಕ್ಬಿಟ್ಟು ಒಂದು ಚಮಚ ಅಕ್ಕಿನೂ ಹಾಕಿ ಎರಡು ತುಳಸಿ ದಳ ಹಾಕಿ ಆ ನೀರನ್ನು ಒಂದು ಗಂಟೆ ಬಿಟ್ಬಿಟ್ಟು ಆಮೇಲೆ ಆ ನೀರಿನ ಒಂದು ಹನಿಯನ್ನು ನೀವು ಆ ದೀಪಕ್ಕೆ ಹಾಕಬೇಕು. ದೀಪದ ದಾರ ಇರುತ್ತಲ್ಲ ಹತ್ತಿ, ಅದಕ್ಕೆ ಹಾಕಬೇಕು. ಆಮೇಲೆ ನೀವು ಅದಕ್ಕೆ ದೀಪ ಹಚ್ಬಿಟ್ಟು ನೀವು ಈ ತಂತ್ರವನ್ನು ಮಾಡ್ಬೋದು. ಯಾಕೆಂದರೆ ಅದು ತುಂಬ ಶುದ್ಧತೆಯ ಸಂಕೇತ, ಜೊತೆಗೆ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ ನೀವು ಈ ಕೆಲಸವನ್ನು ಮಾಡೋದ್ರಿಂದ. ಈ ಸಣ್ಣ ಕೆಲಸ ಅಲ್ವಾ, ತೆಂಗಿನ ತೆಂಗಿನ ಎಳ್ನೀರಿದ್ರೆ ಹಾಕಿ, ಇಲ್ಲ ಅಂದರೆ ನಾನು ಹೇಳ್ದಂಗೆ ತುಳಸಿ ದಳದ ನೀರು ಅಕ್ಕಿ ತುಳಸಿ ದಳ ಸೇರಿಸಿ ನೀರನ್ನು ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಒಂದು ಗಂಟೆ ಬಿಟ್ಬಿಟ್ಟು ಒಂದು ಲೋಟದಲ್ಲಿ ಹಾಕಿಟ್ಬಿಟ್ಟು ಒಂದೇ ಒಂದು ಡ್ರಾಪ್ ತೆಗೆದು ಆ ಕಾಟನ್ ಮೇಲೆ ಹಾಕ್ಬಿಟ್ಟು ದೀಪ ಹಚ್ಚಿ, ಸರಿನಾ? ನೀವು ದೀಪ ಹಚ್ಬಿಟ್ಟು ನೀವೇನು ಮಾಡಬೇಕು, ನೀವು ನಿಮ್ಮ ಹುಡುಗನ ಹುಡುಗಿಯ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಅವರ ಫೋಟೋ, ಅವರನ್ನ ಫೋಟೋ ಇರುತ್ತಲ್ವ, ಫೋಟೋ ನೋಡ್ಕೊಂಡು, ಇಲ್ಲಾಂದರೆ ಫೋಟೋ ಇಲ್ಲಾಂದರೆ ಅವ್ರ ಹೆಸರನ್ನ ನೋಡ್ಕೊಳ್ಳಿ, ಇಲ್ಲಾಂದರೆ ಅವರನ್ನು ಅವ್ರ ಮುಖವನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಸರಿನಾ? ಖುಷಿಯಾಗಿರಿ, ಖುಷಿಯಾಗಿ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಹೇಗೆ ಮಾಡಬೇಕು ಅಂತ ಅನ್ನೋದನ್ನ ಹೇಳ್ಕೊಡ್ತೀನಿ ಸ್ನೇಹಿತರೆ. ನೀವು ಇದನ್ನು ಮಾಡಬೇಕಾದ್ರೆ ಮೊದಲು ಕಣ್ಮುಚ್ಚಿ visualization ಸ್ಟಾರ್ಟ್ ಮಾಡಬೇಕು. ನೀವು ಕಣ್ಮುಚ್ಚಿ ನೀವೇನು ಮಾಡ್ತೀರಾ, ನಿಮ್ಮ ಹುಡುಗನೋ ಹುಡುಗಿನೋ ಅವರ ರೂಮಲ್ಲಿ ಮಲಗಿದ್ದಾರೆ ಅಂತ ಅಂದ್ಕೊಳ್ಳಿ. ಮಲಗಿದ್ದಾರೆ, ನೀವು ಅವರ ಪಕ್ಕದಲ್ಲಿ ನಿಂತಿದ್ದೀರಾ, ಅವ್ರ ಮನೆ ಒಳಗಡೆ ಹೋಗಿದ್ದೀರಾ, ಅವರ ಪಕ್ಕದಲ್ಲಿ ನಿಂತಿದ್ದೀರಾ. ನಿಂತ್ಕೊಂಡು ನೀವೇನು ಮಾಡ್ತಾ ಇದ್ದೀರಾ, ನೀವು ಮಲಗಿರುವ ಅವರ ತಲೆನ ಸವರ್ತಾ ಇದ್ದೀರಾ, ಸರಿನಾ? ಸವರ್ತಾ ಇದ್ದೀರಾ. ಏನಪ್ಪ ಹಿಂಗೆ ಹೇಳ್ತಾರೆ ಅಂತ ಅನ್ಕೋಬೇಡಿ, ಇದೊಂಥರ ಚೆನ್ನಾಗಿದೆ. ಆದರೆ ನೀವು ಇದನ್ನು ಇಮ್ಯಾಜಿನೇಷನ್ ಮಾಡಿಕೊಂಡು ಇಮ್ಯಾಜಿನೇಷನ್ ಮಾಡಿಕೊಂಡು ಮಾಡಬೇಕು, ಸರಿನಾ? ನೀವು ಅವರ ತಲೆನ ಪ್ರೀತಿಯಿಂದ ಸವರ್ತಾ ಇದ್ದೀರಾ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ಹೇಳಿ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಿದ್ದೀನಿ, ನೀನು ನನ್ನನ್ನು ಪ್ರೀತಿಸಬೇಕು, ನನ್ನ ಕನಸು ನಿನ್ನ ಕನಸಾಗಬೇಕು, ನನ್ನ ಮನಸ್ಸಲ್ಲಿರೋ ಪ್ರೀತಿ ನಿನ್ಗೆ ಅರ್ಥ ಆಗಬೇಕು ಅಂತ ನೀವು ನಿಮ್ಮ ಫೀಲಿಂಗ್ಸನ್ನು ಹೇಳ್ಕೊಳ್ಳೋ ರೀತಿಯಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕು ಅವ್ರ ತಲೆ ಸವರ್ತಾ, ಸರಿನಾ? ನೀವು ಇಷ್ಟನ್ನು ಮಾಡಿ ಆಮೇಲೆ ಏನು ಮಾಡಬೇಕು, ಇಪ್ಪತ್ತೊಂದು ಸಲ ನಾನು ಹೇಳ್ಕೊಡೋವಂಥ ಈ ಮಂತ್ರವನ್ನು ಹೇಳಬೇಕು, ಸರಿನಾ? ನೀವು ಹುಡುಗರಾಗಿದ್ರು ಸರಿ ಹುಡುಗಿರಾಗಿದ್ರು ಸರಿ ಇಬ್ಬರೂ ಹೇಳುವಂಥ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಓಂ ಕಾಮದೇವಾಯ ಸ್ವಪ್ನೇ ದರ್ಶನಂ ದೇಹಿ ಮೇ ಪ್ರೇಮಾಭಿವೃದ್ಧಿಂ ಕರೋಮಿ ಸ್ವಾಹ. ಸ್ನೇಹಿತರೆ, ಈ ಮಂತ್ರ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಹೇಳಿ ಆಯಿತಾ. ನೀವು ಒಳ್ಳೆ ಮನಸ್ಸಿಂದ, ಶುದ್ಧವಾದ ನಂಬಿಕೆಯಿಂದ, ಪ್ರೀತಿಯಿಂದ ಇದನ್ನು ನೀವು ಹೇಳಬೇಕಾಗತ್ತೆ, ಸರಿನಾ? ನೀವು ಹೇಳೋದ್ರಿಂದ ನಿಮ್ಮ ನಂಬಿಕೆ ಶ್ರದ್ಧೆ ಕರೆಕ್ಟಾಗಿದ್ದರೆ ಮಾತ್ರ ಖಂಡಿತವಾಗ್ಲೂ ಇದು ಈಡೇರೇ ಈಡೇರುತ್ತೆ, ಸರಿನಾ? ಮೂರು ಮೂರು ದಿನದೊಳಗಡೆನೆ ರಿಸಲ್ಟ್ ಬರೋ ಚಾನ್ಸಸ್ ಇದೆ. ಕೆಲವರಿಗೆ ಸ್ವಲ್ಪ ಟೈಮ್ ಹಿಡಿಬೋದು, ಅಂದರೆ ಒಂದು ಮೂರು ದಿನ ನಾಲ್ಕು ದಿನದಲ್ಲಿ ಟೈಮ್ ಹಿಡಿ, ಕೆಲವರಿಗೆ ಏಳು ದಿನದವರೆಗೆ ಫಲ ಸಿಗುತ್ತೆ, ಏಳು ದಿನದ ಒಳಗಡೆ ಫಲ ಸಿಗುತ್ತೆ. ಕೆಲವರ ಶ್ರದ್ಧೆ, ನಂಬಿಕೆ, ಪ್ರೀತಿ ಮೂರೇ ದಿನಕ್ಕೆ ಸಿಗುತ್ತೆ, ಸರಿನಾ? ಕೆಲವರಿಗೆ ಒಂದೇ ದಿನದಲ್ಲಿ ಸಿಕ್ಕಿದೆ. ಸ್ನೇಹಿತರೆ, ನೀವು ಪ್ರಯತ್ನ ಮಾಡಿ. ನೀವು ಪ್ರತಿ ಸಲನೂ ಆ ಮಂತ್ರವನ್ನು ಹೇಳಬೇಕಾದ್ರೆ, ಆ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾದ್ರೆ ನೀವು ಅವರ ಮುಖವನ್ನು, ಅವರ ನಗುವನ್ನು, ಅವರ ಪ್ರೀತಿಯನ್ನು ನೀವು ಇಮ್ಯಾಜಿನ್ ಮಾಡ್ಕೋತಾ ಇರಬೇಕು, ಸರಿನಾ? ಇಮ್ಯಾಜಿನ್ ಮಾಡಿಕೊಂಡೇ ನೀವು ಆ ಅನುಭವಿಸ್ಕೊಂಡೇ ಹೇಳಬೇಕು ಈ ಮಂತ್ರವನ್ನು. ನೀವು ಈ ಮಂತ್ರವನ್ನು ಹೇಳಿದ ಮೇಲೆ, ಸರಿನಾ, ಹೇಳಿದ ಮೇಲೆ ನೀವೇನು ಮಾಡಬೇಕು, ಮತ್ತೆ ಕಣ್ಮುಚ್ಕೊಂಡು ವಿಜುವಲೈಸ್ ಮಾಡಬೇಕು.
ನೀವು ಅವ್ರ ಜೊತೆಲಿ ಇರ್ತೀರಾ, ಅವ್ರ ಜೊತೆ ಮಾತಾಡ್ತಾ ಇದ್ದೀರಾ, ಅವರು ನಿಮ್ಮನ್ನ ಪ್ರೀತಿಯಿಂದ ನೋಡ್ತಾ ಇದ್ದಾರೆ, ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ನೀವು ವಿಜುವಲೈಸ್ ಮಾಡಿಕೊಂಡು ಆಮೇಲೆ ತಕ್ಷಣ ಮಲ್ಕೋಬೇಕು. ಮಂತ್ರ ಹೇಳಿದ್ಮೇಲೆ, ವಿಜುವಲೈಸ್ ಮಾಡಿದ್ಮೇಲೆ ಮಲ್ಕೋಬೇಕು, ನಿದ್ದೆಗೆ ಜಾರಬೇಕು. ಫೋನು, ಟಿ ವಿ ಗಿವಿ ಏನು ನೋಡೋಂಗಿಲ್ಲ, ಸರಿನಾ? ಇದನ್ನು ನೀವು ಫಾಲೋ ಮಾಡಬೇಕು. ಫಾಲೋ ಮಾಡಿ ಖಂಡಿತ ನನಗೆ ರಿಸಲ್ಟ್ ಏನು ಅಂತ ಹೇಳಬೇಕು. ಸ್ನೇಹಿತರೆ, ನೀವು ಈ ತಂತ್ರವನ್ನು ಮಾಡಬೇಕಾದ್ರೆ ಯಾರ ಮೇಲೂ ಕೋಪ ಇಟ್ಕೋಬೇಡಿ, ಸರಿನಾ? ಬೇಜಾರು ಇಟ್ಕೋಬೇಡಿ, ದ್ವೇಷ ಇಟ್ಕೋಬೇಡಿ. ಜೊತೆಗೆ ಈಗ ಒಬ್ಬ ವ್ಯಕ್ತಿನ ನೆನೆಸ್ಕೊಂಡು ನೀವು ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಬೈ ಚಾನ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಬೇರೆ ಯಾರ ಬಗ್ಗೆನಾದರೂ ಯೋಚನೆ ಬಂತು, ಯಾವ ಯಾರ ಬಗ್ಗೆನಾದರೂ ಫೀಲ್ ಆಯಿತು ಅಂದರೆ ತಂತ್ರ ಫಲ ಕೊಡಲ್ಲ, ಸರಿನಾ? ಎಲ್ಲ ಧ್ಯಾನ ಎಲ್ಲ ಮಾಡಿರ್ತೀವಿ, ಆಮೇಲೆ ನೀವು ಯಾ ಮನೇಲೇ ಯಾರ ಮೇಲಾದರೂ ಕೋಪ ಮಾಡಿಕೊಂಡು ಕೂಗಾಡ್ತೀರಾ, ಜೋರು ಮಾಡ್ತೀರಾ, ಇಲ್ಲ ಬೇಜಾರು ಮಾಡ್ಕೋತೀರಾ, ಅಳ್ತೀರಾ, ಏನಾದ್ರು ಒಂದು ಸಿಚುವೇಶನ್ ಬಂದರೆ ಖಂಡಿತವಾಗ್ಲೂ ಆ ಥರ ಎಲ್ಲ ನೀವು ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಕೂಲಾಗಿರಬೇಕು, ತಾಳ್ಮೆಯಿಂದ ಇರಬೇಕು, ಪ್ರೀತಿಯ ಭಾವನೆಯಿಂದ ಇರಬೇಕು, ಶಾಂತವಾಗಿರಬೇಕು, ಸರಿನಾ? ಆ ರೀತಿ ಇದ್ದರೆ ಮಾತ್ರನೇ ತಂತ್ರ ಫಲ ಕೊಡೋದು, ಸರಿನಾ? ಕೋಪ ಗೀಪ ಮಾಡ್ಕೊಂಡು ಯಾರ ಮೇಲಾದ್ರು ಕೂಗಾಡಿ ಎಗರಾಡಿದ್ರೆ ಗ್ಯಾರಂಟಿ ತಂತ್ರ ಫಲ ಕೊಡೋಲ್ಲ, ಸರಿನಾ? ನೀವು ಎಲ್ಲದಕ್ಕೂ ರೆಡಿಯಾಗಿಯೇ ನೀವು ಈ ತಂತ್ರವನ್ನು ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ನಿಮಗೆ ಈ ತಂತ್ರ ಯಾವ ರೀತಿ ಫಲ ಕೊಡುತ್ತೆ? ಖಂಡಿತ ಆ ಹುಡುಗನೋ ಹುಡುಗಿನೋ ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿ ಆಗುತ್ತೆ. ಪದೇ ಪದೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ತಾರೆ, ಕನಸಲ್ಲಿ ಹೋಗ್ತಾರೆ, ಬಂದು ಮಾತಾಡಿಸ್ತಾರೆ ಅಂತ ಏನೋ ಅವ್ರಿಗೆ ಡಿಫ್ರೆಂಟ್ ಫೀಲಿಂಗ್ ಆಗುತ್ತೆ. ನಿಮ್ಮ ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಅವರೇ ನಿಮ್ಮ ಹತ್ರ ಬರೋ ಹಾಗೆ ಆಗುತ್ತೆ. ಸ್ನೇಹಿತರೆ, ಖಂಡಿತವಾಗ್ಲೂ ನಂಬಿಕೆ ಇಟ್ಟು ಇದನ್ನು ಮಾಡಿ, ಸರಿನಾ? ರಿಸಲ್ಟ್ ಏನಿತ್ತೋ ನನಗೆ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ಇನ್ನೂ ಜಾಸ್ತಿ ಪವರ್ ಬೇ ಇರೋವಂಥ, ನಿಮಗೆ ಇನ್ನೂ ಜಾಸ್ತಿ ಶಕ್ತಿ ಇರೋವಂಥ ಇಪ್ಪತ್ತೊಂದು ದಿನದ ತಂತ್ರವನ್ನು ಹೇಳ್ಕೊಡ್ತೀನಿ. ಧ್ಯಾನ, ಮಂತ್ರ, ತಂತ್ರ ನಾನು ಹೇಳ್ಕೊಡ್ತೀನಿ. ಬೇಕು ಅಂದರೆ ಕಾಮೆಂಟಲ್ಲಿ ತಿಳಿಸಿ, ವಿಡಿಯೋ ಮಾಡಾಕ್ತೀನಿ, ಇಲ್ಲಾಂದರೆ ಮಾಡೋಕ್ಕೋಗಲ್ಲ, ಸರಿನಾ? ಸ್ನೇಹಿತರೆ, ನಿಮಗೇನಾದರೂ ತುಂಬ ಹೇಳ್ಕೊಳಕ್ಕಾಗದೇ ಇರೋವಂಥ ಏನಾದ್ರು ಪ್ರಾಬ್ಲಮ್ ಇದ್ದರೆ, ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನನ್ನ ಇನ್ಸ್ಟಾಗ್ರಾಮ್ನ ಐ ಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸರಿನಾ? ನೀವು ಡೈರೆಕ್ಟಾಗಿ ಅಲ್ಲಿಗೆ ಬಂದು ನನಗೆ ಮೆಸೇಜ್ ಮಾಡ್ಬೋದು, ಮಾತಾಡ್ಬೋದು, ಸರಿನಾ? ಏನಾದರೂ ಎಮರ್ಜೆನ್ಸಿ ಇದ್ದರೆ ನಾನೇ ಬೇಕಾದ್ರೆ ಮಾಡ್ತೀನಿ, ಇಲ್ಲ ಅಂತಂದರೆ ನಾನೇ ನಿಮ್ಮ ಮೆಸೇಜ್ ನೋಡಿ ರೆಸ್ಪಾನ್ಸ್ ಮಾಡೋವರೆಗೆ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಒಬ್ಬರು ಇಬ್ಬರು ಮಾಡಲ್ಲ, ತುಂಬ ಜನ ಮಾಡ್ತಾರೆ. ಅದರಿಂದ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದ್ರು ತೀರಾ ಎಮರ್ಜೆನ್ಸಿ ಪ್ರಾಬ್ಲಮ್ ಇದ್ದರೆ ಮಾತ್ರ ನನ್ನ ಇನ್ಸ್ಟಾಗ್ರಾಮ್ I D ಕೊಟ್ಟಿರ್ತೀನಿ, ಅಲ್ಲಿ ಬಂದು ನನಗೆ ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ, manifestation, ತಂತ್ರ ಶಕ್ತಿಯ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.